ಏನಣ್ಣ ಇದು? ದೊಡ್ಡವನಾದ ನೀನು ಇರುವಾಗ ನನ್ನ ಮದುವೆ ಕಣ್ಣ ಇಷ್ಟೊಂದು ಅವಸರ? ವಯಸ್ಸಿಗೆ ಬಂದ ತಂಗಿಯನ್ನು ಮದುವೆ ಮಾಡದೆ ತಾವೇ ಮದುವೆಯಾಗುತ್ತಿದ್ದಾರೆಂದು ಜನ ಮಾತನಾಡಿಕೊಳ್ತಾರಣ್ಣ, ಜನ ಮಾತನಾಡಿಕೊಳ್ತಾರೆ.
ಅಣ್ಣ, ನೀವೇನು ಚಿಂತಿಸಬೇಡಿ, ಏನೂ ಆಗೋದಿಲ್ಲ ಅಣ್ಣ, ಏನೂ ಆಗೋದಿಲ್ಲ ಅಂತ. ನನ್ನ ಮದುವೆಗೆ ಅಣ್ಣ ಅತ್ತಿಗೆಯರು ಇಬ್ಬರು ಕೂಡಿ ಅಕ್ಷತೆ ಹಾಕಬೇಕು ಅಂತ.
ವಿಜಯ, ನೀನು ಏನು ಯೋಚಿಸಬೇಡಪ್ಪ. ವಿಜಯ, ನೀನು ಯೋಚ ಏನು ಯೋಚಿಸಬೇಡಪ್ಪ. ಮುಹೂರ್ತದ ಸಮಯ ಮೀರುತ್ತಿದೆ, ಇನ್ನೂ ಪುರೋಹಿತರು ಬರಲಿಲ್ಲವಲ್ಲ.
ಸ್ವಾಮ್ಯಾರ, ಎಲ್ಲರಿಗೆ ಅಕ್ಕಿ ಕಾಳು ಮುಟ್ಟಿದೇವ್ರಿ, ನೀವೇನು ಮಂತ್ರ ಚಾಲು ಮಾಡ್ರಿ. ಬಾ ವಿಜಯಣ್ಣ. ಏ ಯಾಕ, ಏನಾತ್ ನಿನಗ?
ಎಲ್ಲರಿಗೂ ಕೊಟ್ಟ ಅಕ್ಕಿಗಳನ್ನು ಕೊಟ್ಟೆ.
ಏಯ್, ಅಕ್ಕಿ ಕಾಳು ಹೋಗಬಾರ್ದು. ಹೆಣ್ಮಕ್ಳು ಅಕ್ಕಿ ಕಾಳು ಹೋಗಿದ್ರ ಜಲ್ದಿ ಲಗ್ನ ಆಗುದಿಲ್ಲತ್ತ.
ಏನಾಗುಲ್ಲ ಯಪ್ಪ, ಕೊಡು ಯಪ್ಪ,
ಆಯ್ ಆಯ್ ತಗೋ, ಆದ್ರ ಲೆಕ್ಕ ಒಗಿ.
ಕೊಡು ಮತ್ತೆ.
ಹ್ಮ್ ಗಾ
ಕೊಡ್ಲಿಕ್ಕಂದ್ರ ಪ್ಯಾರ ಮೊಸರು ಹಂಗ ಹಿಡ್ಕೊಳ್ಳು.
ಹಾ ಗಾ ವಿಜಯಣ್ಣ ತಗೋರಪ್ಪ, ನಿನಗೊಂದಾರ ವೈನೇರಿಗೆ ಅಂತ ತಗೋ.
ಹೋಗ, ನನ್ನ ಮೊದ್ಲೇ ಆಗ್ಬಿಡು. ತಡಿ, ಏನಾಗುತ್ತೆ ಸಖಿ? ಇಲ್ಲ ಯಪ್ಪ, ನೀ ಮಕ್ಕೊಂದ್ ಹಾರಾಕ್ಯಪ್ಪ. ಯಾಕಂದ್ರೆ ಮಗ ನನ್ ಕೇಳ್ತಾನ ನನ್ನ ತಗೋ.
ಸಾಕ್ ಸಾಕ್ ಸಾಕು.
ಕಣ್ಣು ಹತ್ರ ಹೊಳ ಬಾರಿಸ್ಬೇಡ್ರಿ ಸಂಗೀತಗಾರ.
ಅಲ್ಲ, ಬಾರ್ಸಾಕತ್ತನತ್ತೆ ಕುಣ್ದು ಕುಣ್ದು ಏನಾರ ಮಾಡ್ಕೊಂಡಿ ಎಡಚಾಗತ್ತ ಮುಂದ.
ನಮ್ಮ ಅಣ್ಣ ಅದನ್ನ ಅಣ್ಣ ಹಂಗ ನೋಡು ಕರೀನಿ.
ಮುಂಜಾನೆ ಆರ ತನ ನಂಗೆ.
ಐದು ತನಕ ಆಟ ನನ್ನ ಟೈಮಿಂಗ್.
ತದೇವ ಲಗ್ನ ಸುದಿನಂತೋ ದೇವ, ತಾರಬಲಂ ಚಂದ್ರಬಲಂತೋ ದೇವ, ವಿದ್ಯಾಬಲಂ ದೈವಬಲಂತೋ ದೇವ, ಗೌರಿಪತಿ ಪರಶಿವ ಹರ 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 ವಾದೇ.
ಏ ವಿಜಯಣ್ಣ, ಹಾರ ಚೇಂಜ್ ಮಾಡು ಮರೆ, ಮೊದ್ಲೇ ಹೊಟ್ಟೆ ಹಸ್ತದ ನೆಟ್ಟೊತ್ತ ಕಾಯಿಲಿ. ಹಾರ ಜಲ್ದಿ ಚೇಂಜ್ ಮಾಡು.
ಮಾಂಗಲ್ಯಂ ತಂತು ನಾನೇನ ಮಮ ಜೀವ ಹೇತುನಾ.
ಆತ ಬಿಡು, ಆತ ಬಿಡು, ಆತ ಬಿಡು, ನೀ ಆತ ಬಿಡು ಬಾರು. ಸುಖವಾಗಿ ಸಾಗಲಿ ಫಸ್ಟ್ ನೈಟ್. ಆಲ್ the best ಹೇಳ್ರಿ, ಮತ್ತೆ ಸುಮ್ಮ ಕುಂತಿರಲ್ಲ.
ಮತ್ತ ನಂದ ನಿಂದ ಯಾವಾಗವ?
ಆ ನಾಳೆ ಏಳು ತಾರೀಕಿಗೆ ಅಪ್ಪ.
ಆಟೆ ಮಾಡು ನಡಿ, ಈಗ ಜಲ್ದಿ ಹೋಗುಮು, ಹೊಟ್ಟೆ ಹಸ್ತದ. ಏನ್ ಮಾಡ್ಸ್ಯಾರ ನೋಡು ನಡಿ.
ಅಳ್ಳ ಕಡೆ ಸತ್ತಕ್ಕ.
ನಮ್ಮಣ್ಣನ ಮದುವೆಗೆ ಬಂದ ಎಲ್ಲ ಬಂಧು ಬಾಂಧವರು ಊಟ ಮಾಡಿಕೊಂಡೇ ಹೋಗ್ಬೇಕು.
ಇನ್ಸ್ಪೆಕ್ಟರ್, ಇವರು ನನ್ನ ಮಗಳನ್ನು ಬಲವಂತದಿಂದ ಕದ್ದು ಒಯ್ದು ಮದುವೆ ಮಾಡಿದ್ದಾರೆ. ಇವರನ್ನು ಮೊದಲು ಅರೆಸ್ಟ್ ಮಾಡಿ.
ನೋಡಿ ಬೀಗರೇ, ಇದು ಬಲವಂತದ ಮದುವೆಯಲ್ಲ, ನಿಮ್ಮ ಒಪ್ಪಿಗೆ ಪಡೆದುಕೊಂಡು ಮದುವೆ ಮಾಡಿಸಿದ್ದೇನೆ ಅಷ್ಟೇ.
ಸಾಕು, ಬಾಯಿ ಮುಚ್ಚು. ನಾನು ನನ್ನ ಮಗಳನ್ನು ಧಾರೆ ಎರೆದು ಕೊಟ್ಟಿದ್ದೇನೆ, ಇಲ್ಲ ಕಾಲು ತೊಳೆದು ಕನ್ಯಾದಾನವನ್ನು ಮಾಡಿದ್ದೇನೆ.
ಗೌಡ್ರಿ, ನೀವೇಕೆ ಈ ರೀತಿ ಬಲವಂತದ ಬಲವಂತದ ಮದುವೆ ಅಂತ ಹೇಳ್ತೀರಿ? ಹಾ ವಿಜಯಪ್ಪ, ಏ ವಿಜಯ, ಬರ್ರಿ ಮುಂದೆ ಬರ್ರಿ. ಗೌಡ್ರು ನಿಮಗ ಮಗಳ ಕೊಟ್ಟಿಲ್ಲ ಅಂತ ಹೇಳ್ತಾರ. ಅವರು ನಿಮ್ಮ ಕಾಲು ತೊಳೆದು ಪೂಜೆ ಮಾಡ್ತಿರ್ತಾರೆ. ಬರ್ರಿ, ಹೆಣ್ಣು ಕೊಟ್ಟು ಬರ್ರಿ ಗೌಡ್ರ, ಬರ್ರಿ.
ಸಾಕು ಮಾಡಿ ನಿಮ್ಮ ಕಪಟ ನಾಟಕವನ್ನು. ಇನ್ಸ್ಪೆಕ್ಟರ್, ಇವರನ್ನು ಅರೆಸ್ಟ್ ಮಾಡಿ.
Mister Gururaj, you are under arrest. ಸಾಕು, ನಿಲ್ಲಿಸೆ. ಏನಮ್ಮ ವರ್ಷ ಬಲವಂತವಾಗಿ ಮದುವೆ ಆಗುತ್ತದನ ಈ ವಿಜಯ?
ಇಲ್ಲ ಸರ್, ನಾನು ವಿಜಯ್ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀವಿ. ಮೇಲಾಗಿ ಈ ಮದ್ವೆ ಆಗ್ಬೇಕಾದ್ರೆ ನಮ್ಮ ತಂದೆ ಒಪ್ಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ತಿಳಿಸದೆ ನಾವಿಬ್ರು ಮದ್ವೆ ಆದ್ವಿ. ಮೇಲಾಗಿ ನಾನೊಂದು ಮೇಜರ್.
ಈಗೇನು ಹೇಳ್ತೀರಿ ಇನ್ಸ್ಪೆಕ್ಟರ್ ಸಾಹೇಬ್ರಿ, ನಿಮಗೆ ಯಾರೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಾರ. ಹೆಂಗಾದ್ರೂ ಬರೋದು ಬಂದೀರಿ. ಅಕ್ಕಿ ಇದು ಮಧುವರಿಗೆ ಅಕ್ಷೀತಿ ಅಕ್ಷತೆ ಕಾಳು ಹಾಕಿ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ, ಇನ್ನೇನ್ ಕೆಲ್ಸ ಇಲ್ಲ.
ಎಲ್ಲೋ ರಂಗ, ನನ್ನ ದಾರಿಗೆ ಪದೇ ಪದೇ ಮುಳ್ಳಾಗುತ್ತಿದೆಯಾ? ಮುಂದೆ ನಿನ್ನ ಪರಿಸ್ಥಿತಿ ಏನಾಗುತ್ತಿದೆ ನೋಡಿಕೋ.
ನಿನ್ನಂತ ಗೋಮುಖದ ಮಾತಿಗೆ ಎಲ್ಲ ಭಗವನಲ್ಲ ಈ ರಂಗ. ಹೋಗಲೇ ಮದುವೆ ಹೋಗು, ನಿನ್ನಂತ ನರಪಿಳ್ಳಿ ನನ್ನೇನು ಮಾಡಲು ಸಾಧ್ಯವಿಲ್ಲ.
ಸಾವುಕಾರ, ಈ ಬಡಕುಂಡಿಗಳನ್ನ ಸಮಯ ಬಂದಾಗ ನೋಡೋಣ. ಈಗ ನಡ್ರಿ, ಸಮಯ ಆಗುತ್ತದೆ, ಹೋಗೋಣ.
ರಂಗಣ್ಣನವರೇ, ಆ ಕಲಿಯುಗದ ಶಕುನಿಗಳಿಗೆ ಸರಿಯಾದ ಪಾಠ ಕಲಿಸಿದ್ದೀರಿ. ನಿಮಗೆ ಏನೂ ತೊಂದರೆ ಆಗದಿರಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ.
ನೋಡಿ ಮಿಸ್ಟರ್ ಗುರುರಾಜ್, ಆ ಶಿವರಾಜನ ಅಟ್ಟಹಾಸ ದಿನ ದಿನಕ್ಕೆ ಹೆಚ್ಚಾಗುತ್ತದೆ. ಅವನ ಬಲಗೈ ಬಂಟಾದ ಆ ಕಾಳಿಂಗನ ಬದುಕಿನಲ್ಲಿ ಅಂತ್ಯ ಹಾಡಲೇಬೇಕು. ಅಂದಾಗಲೇ ನಮ್ಮ ನಿಮ್ಮಂತ ಧರ್ಮವಂತರು ಈ ಭೂಮಿ ಮೇಲೆ ಬದುಕೋಕೆ ಸಾಧ್ಯ.
ಎಲ್ಲ ನಮಗೆ ಆಶೀರ್ವದಿಸಿ.
ಎಲ್ಲ ಹಿರಿಯರು ನಮಗೆ ಆಶೀರ್ವದಿಸಿರಿ.
ಅತ್ತಿಗೆ, ಸದಾಕಾಲ ಈ ಮನೆಯ ಧರ್ಮ ದೇವತೆಯಾಗಿ ಈ ಮನೆಯ ಜ್ಯೋತಿ ಬೆಳಗಿಸು. ಅಷ್ಟೇ ಅಲ್ಲ, ಎಲ್ಲರೂ ಇಬ್ಬರು ಸೇರಿ ಒಟ್ಟಿಗೆ ಇರುವಂತೆ ಆಗಬೇಕು. ಈ ಮನೆಯ ಮಹಾಲಕ್ಷ್ಮಿಯಾಗಿ, ಗೃಹಲಕ್ಷ್ಮಿಯಾಗಿ, ಜ್ಯೋತಿಯಾಗಿ ಬೆಳಗಿಸಮ್ಮ ನೀನು.
ಸ್ನೇಹ, ನಾನು ಈ ಮನೆಗೆ ಹೊಸದಾಗಿ ನಡೆಯಲು ಬರ್ತಾ ಇದ್ದೀನಿ. ನೀವೇನೇ ಹೇಳಿದ್ರು ಕೂಡ ನಿಮ್ಮ ಮಾತನ್ನು ನಾನೆಂದೂ ಮೀರಿ ನಡೆಯುವುದಿಲ್ಲ. ಈ ಮಾತು ಸತ್ಯ ಸ್ನೇಹ.
ಇದೇ ಸಂತೋಷದ.